ನಿಮಗೆ ಸ್ವಾಗತ. ಸೀತಾರಾಮ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರೋಂಥ ಸೀರಿಯಲ್. ಸಿಹಿ ಮನೆಗೆ ಬಂದಿರೋದಕ್ಕೆ ಭಾರ್ಗವಿ ಹಾಗೂ ಭಾರ್ಗವಿ ಗಂಡ ಪ್ರಶ್ನೆ ಮಾಡ್ತಿದ್ದಾರೆ, ಯಾರು ಅವಳು, ಸಿಹಿ ಥರ ಇರೋಳು ಇಲ್ಲಿಗೆ ಯಾಕೆ ಬಂದಿದ್ದಾಳೆ, ಏನು ಕತೆ, ಏನು ನಡೆಸ್ತಿದ್ಯಾ, ನಮ್ಮ ಸಿಹಿನೇ ಅವಳು, ನಾನೇ ಅವಳ ಚಿತೆಯಲ್ಲಿ ಬೆಂಕಿಯಲ್ಲಿ ಸುಟ್ಟಾಕಿದ್ದೀನಿ, ಏನು ಹೇಳ್ತಿದ್ಯಾ ಸಿಹಿ ಅಂತ ಅಂತ ಹೇಳ್ತಾರೆ ಇಲ್ಲಿ ಭಾರ್ಗವಿ ಗಂಡ. ಅದಕ್ಕೆ ಚಿಕ್ಕಪ್ಪ ಹಾಗೆಲ್ಲ ಮಾತಾಡಬೇಡಿ, ಅವಳು ನಮ್ಮ ಸಿಹಿನೇ, ನೀವು ಹೀಗೆಲ್ಲ ಆಡಬೇಡಿ, ಹೀಗೆಲ್ಲ ಮಾತಾಡ್ಕೋಬೇಡಿ, ಏನೋ ಮಾಡ್ತಿದ್ಯಾ, ಏನೋ ನಡೆಸ್ತಿದ್ಯಾ ಇಲ್ಲಿ, ನಮ್ಮ ಸಿಹಿ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ, ಮತ್ತ್ಯಾಕೋ ಈ ಥರ ಹೇಳ್ತಿದ್ದೀಯಾ ಅಂತ ಹೇಳ್ತಾರೆ. ಆಗ ಅಶೋಕ ತಾತನಿಗೆ ಹೇಳ್ತಾನೆ, ಸೂರಿ ನಮ್ಮ ಸಿಹಿ ಥರ ಇರೋ ಹುಡುಗಿ ಅಲ್ಲೊಬ್ಳಿದ್ದಾಳೆ ಅಂತ ಹೀಗೆ ಇನ್ಫಾರ್ಮೇಷನ್ ಸಿಕ್ತು, ಈ ಹುಡುಗಿ ನಮ್ಮ ಸಿಹಿ ಅಲ್ಲ, ಸಿಹಿ ಥರ ಇರುವಂಥ ಒಂದು ಸುಬ್ಬಿ ಹುಡುಗಿ, ಆದರೆ ನಮಗೆ ಮಾತ್ರ ಅವಳು ಸಿಹಿ ಥರನೇ ಅನಿಸಿದ್ಲು, ಸಿಹಿ ಥರನೇ ಅವಳ ನಟನೆ ಆಗಿರ್ಬೋದು, ಅವಳು ಇರ್ಬೋದು, ಎಲ್ಲ ಸಿಹಿ ಥರನೇ ಇದ್ದಿದ್ದಕ್ಕೆ ನಾವು ಅವಳನ್ನು ಕರ್ಕೊಂಡು ಬಂದ್ವಿ ಅಂತ ಹೇಳ್ತಾರೆ. ಆಗ ಅದು ನಿಜಾನೇ ಬಿಡು, ಒಟ್ಟಿನಲ್ಲಿ ನಮ್ಮ ಸೀತಾ ಅಂತೂ ಸರಿ ಹೋದ್ಲಲ್ಲ, ಕರ್ಕೊಂಡು ಬಂದಿದ್ದು ಒಂದು ಒಳ್ಳೆ ರೀತಿ ಒಳ್ಳೆ ರೀತಿಲೇ ಚಲೋನೇ ಆಯಿತು, ಸೀತಾ ಗುಣಮುಖಳಾದ್ಲು, ನಮಗೆ ಬೇಕಾಗಿರೋದು ಅಷ್ಟೇ ತಾನೇ, ನಮಗಂತೂ ಸಂತೋಷ ಆಯಿತು, ಸೀತಾ ಗುಣಮುಖಳಾದ್ಲು ಸಿಹಿ ಬಂದಿರೋದ್ರಿಂದ ಅಂತ ಹೇಳ್ತಾರೆ. ಇಲ್ಲಿ ಭಾರ್ಗವಿಗೆ ತುಂಬ ಕೋಪ, ತುಂಬ ಟೆನ್ಷನು, ತಲೆ ಕೆಟ್ಟಿರುತ್ತೆ, ಗಂಡನ ಮುಂದೆ ಕಿರ್ಚಾಡ್ತಿರ್ತಾಳೆ. ಇಲ್ಲಿ ಏನೋ ನಡೀತಾ ಇದೆ, ಆ ಹುಡುಗಿ ನಮ್ಮ ಸಿಹಿ ಅಲ್ವೇ ಅಲ್ಲ ಅಂದಮೇಲೆ ಇಲ್ಲಿ ಏನೋ ನಡೆಸ್ತಾ ಇದ್ದಾರೆ, ಇದ್ರ ಹಿಂದೆ ಏನೋ ಇದೆ, ಇದ್ರ ಹಿಂದೆ ದೊಡ್ಡ ಜಾಲನೇ ಇದೆ ಅನಿಸ್ತಾ ಇದೆ ನನಗೆ. ಈ ಯಾರು ಈ ಹುಡುಗಿ, ಏಕೆ ಬಂದಿದ್ದಾಳೆ, ಏನು ಎತ್ತ ಅಂತ ನಾನು ಕಂಡುಹಿಡ್ತೀನಿ. ಇಲ್ಲಿ ಸೀತಾ ನೀನು ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿರ್ತಾಳೆ ಸಿಹಿಗೆ, ಅವಳು ಏನೂ ಹೇಳಕ್ಕೆ ಬರ್ದಾಗ ಒದ್ದಾಡ್ತಿ ಒದ್ದಾಡ್ತಿರ್ತಾಳೆ. ಈ ಕಡೆ ನೋಡ್ಬೋದು, ಅಲ್ಲಿ ನೋಡಿದ್ರೆ ಸುಬ್ಬಿ ಸಹಾಯ ಮಾಡಕ್ಕೆ ನಿಂತಿರ್ತಾಳೆ. ಭಾರ್ಗವಿಗೆ ಭಾರ್ಗವಿ ಕುತಂತ್ರಗಳಂತೂ ಎಲ್ಲ ಸ್ಟಾಪ್ ಅದು. ವಿಡಿಯೋ ಇಷ್ಟವಾದಲ್ಲಿ ಸಿಹಿ ಮತ್ತು ಸುಬ್ಬಿ ಇಬ್ಬರು ಸೇರಿ ಭಾರ್ಗವಿಗೆ ಕಾಟ ಕೊಡೋದೇ ನಾವು ನೋಡ್ಬೋದಾಗುತ್ತೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.